ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಬೊಮ್ಮನಹಳ್ಳಿ ಕಿಂದರಿ ಜೋಗಿ 9ನೇ ತರಗತಿಯ ಈ ಪದ್ಯ ಭಾಗದ ಸೆಕೆಂಡ್ ಪಾರ್ಟ್ ನೋಡೋಣ. ಫಸ್ಟ್ ಪಾರ್ಟು ನಾನೀಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ಮಕ್ಕಳ, ಇದು ಸೆಕೆಂಡ್ ಪಾರ್ಟು. ನನ್ನ ಫಸ್ಟ್ ಪಾರ್ಟು ವಿಡಿಯೋದಲ್ಲಿ ನಿಮಗೆ ಈ ಮೇನ್ ಇದೆಯಲ್ಲ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಆಗಿದೆ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರಿಸಿ ಆಗಿದೆ, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಇದೆಲ್ಲ ಮೇನ್ಸು ನನಗೆ ಫಸ್ಟ್ ಪಾರ್ಟಲ್ಲಿ ಮಾಡಿಕೊಟ್ಟಿದ್ದೀನಿ ಮಕ್ಕಳ. ಇವಾಗ ಸೆಕೆಂಡ್ ಪಾರ್ಟಲ್ಲಿ ಸಂದರ್ಭದೊಡನೆ ವಿವರಿಸಿ ಹಾಗೂ ಗ್ರಾಮರ್ ಪಾರ್ಟ್ನ ನೋಡೋಣ. ನೋಡಿ ಮಕ್ಕಳ, ಈ ವಿಡಿಯೋದಲ್ಲಿ ನಾನೀಗ ಈ ಸಂದರ್ಭದೊಡನೆ ವಿವರಿಸಿ ಅನ್ನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೋಡಿ, ಜಗವನೇ ಮೋಹಿಸಿತ ನಾದ. ಉತ್ತರ ನೋಡಿ, ಪಾಠ ಈ ಸಾಲನ್ನು ಕುವೆಂಪುರವರು ಬರೆದಿರುವ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಮಕ್ಕಳ ಪುಸ್ತಕದಿಂದ ಆಯ್ದ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಯಾರು ಯಾರಿಗೆ? ಈ ಸಾಲನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟವೇ ಕಾಟ. ಅವುಗಳು ನಾಯಿಗಳನ್ನು ಹಿಡಿದವು, ಬಡಿದವು, ಬೆಕ್ಕುಗಳನ್ನು ಕಡಿದವು, ಊರಿನ ಮಹಾ ಉಪದ್ರವಕಾರಿಗಳಾಗಿ ಪರಿಣಮಿಸಿದವು. ಅದನ್ನು ಹೇಗಾದರೂ ಮಾಡಿ ಪರಿಹರಿಸಿ ಊರಿನ ಜನರಿಗೆ ಶಾಂತಿ ನೆಮ್ಮದಿಯನ್ನು ತರಬೇಕೆಂದು ಗೌಡನನ್ನು ಕೇಳಿದರು. ಆಗ ಗೌಡನು, ಯಾರು ಈ ಇಲಿಗಳ ಕಾಟವನ್ನು ಪೂರ್ಣವಾಗಿ ಪರಿಹರಿಸುತ್ತಾರೋ ಅವರಿಗೆ 6,000 ನಾಣ್ಯಗಳನ್ನು ಕೊಡುವುದಾಗಿ ಘೋಷಿಸಿದರು. ಹೀಗಾಗಿ ಊರಿಗೆ ಬಂದ ಕಿಂದರಿ ಜೋಗಿ ಜಗತ್ತೇ ಮಾರು ಹೋಗುವ ನಾದವನ್ನು ನುಡಿಸಿದನು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಎರಡನೇ ಪ್ರಶ್ನೆ ನೋಡಿ, ಓಹೋ ಬಂದವು ಹಿಂಡ್ಹಿಂಡಾಗಿ. ಪಾಠ ನಾನು ಮೊದಲನೇದಲ್ಲಿ ಏನು ಕೊಟ್ಟಿರೋ ಸೇಮ್ ಅದೇ ಬರುತ್ತೆ ಮಕ್ಕಳು, ಅದನ್ನೇ ಕಾಪಿ ಮಾಡ್ಕೊಳ್ಳಿ. ಯಾರು ಯಾರಿಗೆ? ಈ ಸಾಲನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ ನೋಡಿ, ಕಿಂದರಿ ಜೋಗಿ ನಾದ ಮಾಧುರ್ಯಕ್ಕೆ ಮನಸೋತ ಬೊಮ್ಮನಹಳ್ಳಿಯ ಮೂಲೆ ಮೂಲೆಯಲ್ಲಿದ್ದ ಎಲ್ಲ ಇಲಿಗಳು ತಾವಿದ್ದ ಸ್ಥಳದಿಂದ ತಮಗೆ ಅರಿವಾಗದಂತೆ ಕಿಂದರಿಯ ಧ್ವನಿಯನ್ನು ಅರಸಿ ಬಂದವು. ಇದರಿಂದ ಸಂತೋಷಗೊಂಡ ಇಲಿಗಳು ತಮ್ಮ ಹಳ್ಳಿಗಳಲ್ಲಿ ಅಡಗಿಕೊಂಡಿದ್ದ ಅನ್ನದ ಮಡಿಕೆಯನ್ನು, ಟೋಪಿಯ ಗೂಡನ್ನು, ಅಂಗಿಯ ಜೇಬನ್ನು ಬಿಟ್ಟು ಬಂದವು. ಮಕ್ಕಳ ಕಾಲಿನ ಚೀಲವನ್ನು ಬಿಟ್ಟು ಹಾರುತ್ತಾ, ನೆಗೆಯುತ್ತಾ, ಓಡುತ್ತಾ ಸಂಭ್ರಮದಿಂದ ಬಂದವು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಮಕ್ಕಳ. ಮುಂದಿನ ಪ್ರಶ್ನೆ ನೋಡಿ, ಉಸಿರಾಡದೆ ನಿಂತರು ಜನರೆಲ್ಲ. ಉತ್ತರ, ಪಾಠ ಫಸ್ಟ್ ಕ್ವಶನಲ್ಲಿ ಏನು ಬರ್ತೀವಿ ಅದೇನ ಬರ್ಕೊಳ್ಳಿ ಮಕ್ಕಳ. ಇಲ್ಲಿ ನೆಕ್ಸ್ಟ್ ನೋಡಿ, ಯಾರು ಯಾರಿಗೆ ಈ ಸಾಲನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಕಿಂದರಿ ಜೋಗಿಯ ನಾದ ಮಾಧುರ್ಯಕ್ಕೆ ಮನಸೋತ ಎಲ್ಲ ಇಲಿಗಳು ಹಾಗೂ ಊರಿನ ಜನರೆಲ್ಲ ಸೇರಿದ್ದರು. ಇಡೀ ಮೂಷಿಕ ಗುಂಪೆ ಅಲ್ಲಿ ನೆರೆದಿತ್ತು. ಗಗನದಲ್ಲಿ ದೇವತೆಗಳು ಒಟ್ಟುಗೂಡಿದ್ದರು. ಆಗ ಮುಂದೇನಾಗುವುದೋ ನೋಡಬೇಕೆಂಬ ಕುತೂಹಲದಿಂದ ಜನರೆಲ್ಲರೂ ಹೊಳೆಯ ಬದಿಯಲ್ಲಿ ಸೇರಿದ್ದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ನೆಕ್ಸ್ಟ್ ನೋಡಿ, ಭಾಷಾಭ್ಯಾಸ. ಅದರಲ್ಲಿ ಕೆಳಗಿನ ಪದಗಳನ್ನು ಪ್ರಾಸದ ಜೋಡಿಗಳಾಗಿ ಸಂಗ್ರಹಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳ. ಮಾದರಿ, ಮಾದರಿ ಅಂದರೆ ಎಕ್ಸಾಂಪಲು. ಜೋಗಿ ಹೋಗಿ, ಹಾಡಿ ನೋಡಿ, ಗಗನದಲ್ಲಿ ಹರುಷದಲ್ಲಿ, ನೋಡಿ ಹಾಡಿ, ಹಿಂಡು ದಂಡು, ದಂಡು ಹಿಂಡು, ಮಾಡಿದರು ನೋಡಿದರು, ಹರುಷದಲ್ಲಿ ಗಗನದಲ್ಲಿ. ಸೆಕೆಂಡ್ ಮೇ ನೋಡಿ, ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತ ಇದೆ. ಮೊದಲನೇದು ಹಿಂಡ್ ಹಿಂಡು. ಬಿಡಿಸೋದು ಯಾವ ಥರ ನೋಡಿ, ಹಿಂಡು ಪ್ಲಸ್ ಹಿಂಡು, ಸಂಧಿ ಬಂದು ಲೋಪಸಂಧಿ. ಓಕೆ, ಸೆಕೆಂಡ್ ಒನ್ ನೋಡಿ, ಕಟ್ಟೆಯನ್ನಿಳಿದು, ಕಟ್ಟೆಯನ್ನಿಳಿದ, ಅದಕ್ಕೆ ಕಟ್ಟೆಯನ್ನು ಪ್ಲಸ್ ಇಳಿದ, ಇದು ಲೋಪಸಂಧಿ ಮಕ್ಕಳ. ನೆಕ್ಸ್ಟ್ ನೋಡಿ, ನಾದವಿದೆಲ್ಲಿ, ನಾದವಿದು ಪ್ಲಸ್ ಎಲ್ಲಿ, ನಾದವಿದೆಲ್ಲಿ, ಲೋಪಸಂಧಿ. ಹೆಣವಾಗಲ್ಲಿ, ಹೆಣವಾಗಲ್ಲಿಯೇ, ಹೆಣವಾಗು ಪ್ಲಸ್ ಅಲ್ಲಿಯೇ, ಹೆಣವಾಗಲ್ಲಿಯೇ, ಇದು ಲೋಪಸಂಧಿ. ಬೆರಗಾಗಿ, ಬೆರಗು ಪ್ಲಸ್ ಆಗಿ, ಇದು ಸಹ ಲೋಪಸಂಧಿ ಮಕ್ಕಳ. ನೆಕ್ಸ್ಟ್ ನೋಡಿ, ಕೆಳಗಿನ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಹೆಸರಿಸಿ ಅಂತ ಇದೆ. ಬೀದಿಗೆ, ಇಲ್ಲಿ ಗೆ ಬಂದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಸೆಕೆಂಡ್ ಒನ್ನು ಜಗವನ್ನು, ಅನ್ನು ಬಂದು ಇಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ. ಇಲಿಗಳು, ಸಾರಿ ಇಲಿಗಳ, ಆ ಬಂದು ಇಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ. ಗೂಡನು, ಉ ಪ್ರಥಮ ವಿಭಕ್ತಿ ಪ್ರತ್ಯಯ. ಹೊಳೆಯಲ್ಲಿ, ಅಲ್ಲಿ, ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ ಮಕ್ಕಳ. ನೆಕ್ಸ್ಟ್ ನೋಡಿ, ಈ ಪದಗಳನ್ನು ವಾಕ್ಯಗಳಲ್ಲಿ ಬಳಸಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಒನ್ನು ಮಣಮಣ, ಕಿಂದರಿ ಜೋಗಿ ಮಂತ್ರವನ್ನು ಬಾಯಲ್ಲಿ ಮಣಮಣ ಹಾಡಿದನು. ಸೆಕೆಂಡ್ ಒನ್ನು ಗಜಿಬಿಜಿ, ಹೂವಿನ ಮಾರುಕಟ್ಟೆಯಲ್ಲಿ ಬಹಳ ಗಜಿಬಿಜಿ ಇರುತ್ತದೆ. ಥರ್ಡ್ ಒನ್ನು ಓಡೋಡಿ, ನಾನಾ ಬಣ್ಣದ ಇಲಿಗಳು ಓಡೋಡಿ ಬಂದವು. ಹಿಂಡ್ ಹಿಂಡು, ಜೋಗಿ ಕಿಂದರಿ ಬಾರಿಸಿದಾಗ ಇಲಿಗಳು ಹಿಂಡ್ ಹಿಂಡಾಗಿ ಬಂದವು. ನಲಿ ನಲಿದು, ಮೂಷಿಕ ಸಂಕುಲವು ನಲಿನಲಿದಾಡುತ್ತಾ ಜೋಗಿಯ ಕಡೆಗೆ ಬಂದವು. ಗಹಗಹಿಸು, ನಾನಾ ಬಣ್ಣದ ಇಲಿಗಳು ಚೀ ಪೀ ಎಂದು ಗಹಗಹಿಸಿ ಓಡೋಡಿ ಬಂದವು. ಬುಳುಬುಳು, ಮೂಷಿಕ ಸಂಕುಲವು ಬುಳುಬುಳು ನೀರಲ್ಲಿ ಮುಳುಗಿ ಹೆಣವಾಗಿ ತೇಲಿದವು. ಮಕ್ಕಳ, ಈಗ ನಾವು 9ನೇ ತರಗತಿಯ ಕನ್ನಡ ಪದ್ಯಭಾಗ ಆಗಿರೋಂಥ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಕಂಪ್ಲೀಟಾಗಿ ಮುಗಿದಿದೆ. ಇದು ಪಾರ್ಟ್ 2ನಲ್ಲಿ ಹಾಕ್ತಾ ಇದ್ದೀನಿ ಮಕ್ಕಳ. ಪಾರ್ಟ್ 1ನಲ್ಲಿ ನಿಮಗೆ ಕವಿಕೃತಿ ಪರಿಚಯ, ಕ್ವಶನ್ ಆನ್ಸರ್ಸ್ ಎಲ್ಲ ಸಿಗುತ್ತೆ. ಎಲ್ಲ ಒಂದ್ಸಲ ರೆಫರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಅಪ್ಲೋಡ್ ಆಗೋಂಥ ಎಲ್ಲ ವೀಡಿಯೋಗಳನ್ನ ನೋಡಿ ಮಕ್ಕಳ. Thank you for watching. Bye bye.